ನಮಸ್ಕಾರ. ನಮ್ಮ ಬದುಕಿನಲ್ಲಿ ನಾವು ಅವಕಾಶಗಳನ್ನ ಸೃಷ್ಟಿಸಿಕೊಳ್ಳಿಕ್ಕೆ ಸಾಧ್ಯ ಅದ. ಸಾಕಷ್ಟು ಅವಶ್ ಅವಕಾಶಗಳನ್ನ ನಾವೇ ಸೃಷ್ಟಿಸಿಕೊಳ್ಬೇಕಾಗ್ತದೆ. ಅವಕಾಶಗಳು ಅವು ಬರೋದ್ನೆಲ್ಲ ಹೋಗೋದ್ನೆಲ್ಲ, ಅವಕಾಶಗಳನ್ನ ಸೃಷ್ಟಿಸ್ಕೊಳ್ಬೇಕಾಗ್ತದೆ. ಕೆಲವೇ ಕೆಲವು ಸಂದರ್ಭಗಳಲ್ಲಿ ಅವಕಾಶಗಳು ಬರ್ತಾವಷ್ಟೇ. ಈ ಆ ಬಂದಂತ ಅವಕಾಶಗಳ ಸದ್ಬಳಕೆಯನ್ನು ಕೂಡ ನಾವು ಮಾಡ್ಕೊಳ್ಬೇಕಾಗ್ತದ. ಆ ಸದ್ಬಳಕೆ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಯಾವ ಅವಕಾಶ ನಾವು ಸದ್ಬಳಕೆ ಮಾಡ್ಕೊಳ್ಬೇಕು ಅನ್ನೋದೇ ನಮ್ಗೆ ಕೆಲವೊಬ್ಬರಿಗೆ ಗೊತ್ತಾಗೋದಿಲ್ಲ. ಕೆಲವೊಬ್ರು ಬಂದಂತ ಅವಕಾಶಗಳನ್ನ ಹಂಗೆ ಬಿಟ್ಬಿಡ್ತಾರೆ, ಗೊತ್ತಾಗಲ್ಲ ನಮ್ಗೆ. ಅವಕಾಶಕ್ಕೂ ಮತ್ತು ನಮ್ಮ ಮನಸ್ಸಿಗೂ ಬಹಳಷ್ಟು ಕನಿಷ್ಠವಾದಂತ ಒಂದು ಸಂಬಂಧವಾದ. ಮನಸ್ಸು ದುರ್ಬಲ ಆಗಿತ್ತು ಅಂದ್ರ, ನಮ್ಮ ಮನಸ್ಸು ದುರ್ಬಲ ಆಗಿತ್ತು, ನಾವು ಮಾನಸಿಕವಾಗಿ ದುರ್ಬಲರಾಗಿದ್ದೆವು ಅಂತಂದ್ರ, ಆಗ ಎಲ್ಲ ಪರಿಸ್ಥಿತಿನೂ ಕೂಡ ಸಮಸ್ಯೆ ಕಾಣ ಶುರುವಾಗ್ತು. ಎಲ್ಲದರಲ್ಲಿಯೂ ಕೂಡ ಸಮಸ್ಯೆಗಳೇ ಕಾಣ್ತಿರ್ತಾವ ನಾವು. ಅದನ್ನು ಸಮಸ್ಯೆ, ಇದನ್ನು ಸಮಸ್ಯೆ, ಇದನ್ನು ಸಮಸ್ಯೆ, ಇದನ್ನು ಸಮಸ್ಯೆ, ಯಾವುದು ಬಗೆಹರಿಸ್ಬೇಕು ಯಾವುದು ಬಿಡಬೇಕು ಗೊತ್ತೇ ಆಗೋದಿಲ್ಲ. ಯಾಕಂದ್ರೆ ನಮ್ಮದೇ ಮನಸ್ಸು ದುರ್ಬಲ ಆಗಿಬಿಟ್ಟದ, ಅದಕ್ಕೆ ಶಕ್ತಿ ಇಲ್ಲ. ಅದರಿಂದಾಗಿ ನಾವೇನಾಗಿದೆ ಅಂದ್ರೆ ಎಲ್ಲದರಲ್ಲಿಯೂ ಅದು ದೊಡ್ಡ ಸಮಸ್ಯೆಯನ್ನು ಸಕ್ಸೋಕಾತು. ಅದೇ ಮನಸ್ಸು ಸಮತೋಲನದಾಗಿತ್ತಪ್ಪ ಅಂದ್ರ, ದುರ್ಬಲನಲ್ಲ, ಈ ಕಡೆ ಪರಿಪೂರ್ಣ ಸದೃಢನೂ ಅಲ್ಲ, ಒಂದು ಸಮತೋಲನಾಗಿ ಇತ್ತು ಅಂತಂದ್ರ, ಆಗ ಎಲ್ಲ ಪರಿಸ್ಥಿತಿಗಳು ನಮ್ಗೆ ಹೆಂಗ ಅನ್ನಿಸ್ತಾವ ಅಂದ್ರ ಚಾಲೆಂಜ್ ಆಗ್ಯಾವ ಅನ್ನಿಸ್ತಾವ. ಅವುಗಳನ್ನ ನಾನು ಚಾಲೆಂಜ್ ಆಗಿ ಬಗೆಹರಿಸ್ಬೋದು ಅನ್ಸಕ್ ಸುಬಾತು. ಆದ್ರೆ ಸಮ ಅದು ಅದ್ರ ಬಗ್ಗೆ ಸ್ವಲ್ಪ ನಾನು ಹೆಚ್ಚಿನ ಶಕ್ತಿ ಹಾಕ್ಬೇಕನ್ನಿಸ್ತು. ಅದೇ ನಮ್ಮ ಮನಸ್ಸು ಬಹಳ ಸದೃಢವಾಗಿತ್ತು, ಗಟ್ಟಿಯಾಗಿತ್ತು ಅಂದ್ರ ಆಗ ಎಲ್ಲ ಪರಿಸ್ಥಿತಿಗಳು ಗಳು ಹೆಂಗ್ ಕಾಣ್ತಾವ ಅಂದ್ರ ಅವಕಾಶಗಳಾಗಿ ಕಾಣಕ್ ಶುರು ಆಗ್ತಾವ. ನಮ್ ಎಲ್ಲ ಪರಿಸ್ಥಿತಿಗಳಲ್ಲಿ ಒಂದಿಲ್ಲ ಒಂದು ಅವಕಾಶ ನಮ್ ಗೋಚರಿಸ್ಲಿಕ್ಕೆ ಸಾಧ್ಯ ಆಗ್ತದ, ಗೋಚರಿಸ್ತದ. ಆಗ ಆ ಪರಿಸ್ಥಿತಿಯಿಂದ ನಮ್ಮ ಬದುಕಿಗೆ ಲಾಭ ಆಗ್ತದ ಹೊರತು ಹಾನಿ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಮನಸ್ಸು ಬಹಳ ಗಟ್ಟಿ ಇರ್ತದ, ಬಹಳ ಸದೃಢ ಇರ್ತದ. ಅಂತ ಸಂದರ್ಭದಾಗ ಅದು ಏನಾಗ್ಬಿಡ್ತದ ಅಂತಂದ್ರ ಆ ಪರಿಸ್ಥಿತಿಯಲ್ಲೇ ಒಂದು ಲಾಭವನ್ನು ಕಂಡುಕೊಳ್ಳುವಂತ ಒಂದು ಮಾರ್ಗ ಅದು ಕಾಣ್ತದ. ಆ ಪರಿಸ್ಥಿತಿಯಿಂದ ಲಾಭ ಮಾಡ್ಕೊಳ್ಳೋದು ಕೂಡ ಆ ಮನಸ್ಸಿಗೆ ಒಂದು ಆಲೋಚನೆ ಬರ್ತದೆ, ಒಂದು ಯೋಜನೆಗಳು ಬರ್ತಾವ.
ಅದಕ್ಕೆ ಯಾವಾಗಲೂ ನಮ್ಮ ಮನಸ್ಸು ಸದೃಢವಾಗಿ ಇಟ್ಕೊಳ್ಬೇಕು. ಆಗಾಗ ಮನಸ್ಸು ದುರ್ಬಲ ಆಗ್ತದ, ಆಗಲ್ಲ ತೊಂದರೆ ಅಲ್ಲ. ಮನಸ್ಸು ದುರ್ಬಲ ಆದಾಗ ಆ ದುರ್ಬಲ ಮನಸ್ಥಿತಿಯಿಂದ ಆದಷ್ಟು ಬೇಗ ಸಮತೋಲನ ಮನಸ್ಥಿತಿ ಬಂದು ಮನಸ್ಥಿತಿ ಸಮತೋಲನದಿಂದ ಸದೃಢಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸ ನಮ್ಮಿಂದ ನಮಗಾಗಿ ಆಗ್ಬೇಕಾಗ್ಯದ. ನಮ್ಮ ಮನಸ್ಸನ್ನ ಸರಿಪಡಿಸೋರು ಹೊರಗಿನಿಂದ ಯಾರೂ ಸರಿಪಡಿಸಕ್ ಸಾಧ್ಯ ಇಲ್ಲ. ವೈದ್ಯರಲ್ಲಿ ಹೋದ್ರು ಕೂಡ ಒಂದಿಷ್ಟು ಸಲಹೆಗಳನ್ನ ನೀಡ್ತಾರ, ಮಿತ್ರರಲ್ಲಿ ಹೋದ್ರು ಒಂದಿಷ್ಟು ಧೈರ್ಯದ ಮಾತುಗಳನ್ನ ಹೇಳ್ತಾರ, ಮನೆಯವ್ರ ಹತ್ರ ಬಂದ್ರು ಕೂಡ ಒಂದು ಆತ್ಮಸ್ಥೈರ್ಯ ತುಂಬ್ತಾರ. ಆದ್ರೆ ಅದೆಲ್ಲದಕ್ಕಿಂತಲೂ ಹೆಚ್ಚಿಂದು ನಮ್ಮಲ್ಲಿ ನಮಗೆ ನಂಬಿಕೆ ವಿಶ್ವಾಸ ಇಟ್ಕೊಂಡು ನಾವು ನಮ್ಮ ಮನಸ್ಸನ್ನ ಸದೃಢ ಮಾಡ್ಕೊಳ್ಬೇಕಾಗ್ತದೆ. ಅದು ಬಹಳ ಮುಖ್ಯ. ಯಾಕಂದ್ರೆ ವೈದ್ಯರು ಬಹಳ ಜನ ನಮ್ಮ ಸಲಹೆ ನೀಡಿ ಔಷಧಿಗಳನ್ನ ಕೊಡಕ್ ಸಾಧ್ಯ ಇಲ್ಲ. ಆತ್ಮೀಯರು ಕೂಡ ಸದಾ ನಮ್ಮ ಬೆಂಬಲ ನೀಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಅವರಿಗೂ ಅವ್ರದ್ದೇ ಆದ ಬದುಕದ, ಮನೆಯವರಿಗೂ ಕೂಡ ಅವ್ರದ್ದೇ ಆದ ಬದುಕದ. ನಾವು ಸದೃಢವಾಗಿದ್ದೇವಂದ್ರೆ ನಾವು ಇತರರಿಗೆ ಸಹಾಯ ಮಾಡಕ್ ಸಾಧ್ಯ ಆಗ್ತದ. ನಾವೇ ದುರ್ಬಲರಾಗಿದ್ದೇವಂದ್ರೆ, ಮನಸ್ಸೇ ನಮ್ಮ ಮನಸ್ಸೇ ದುರ್ಬಲ ಆಗಿತ್ತಂದ್ರೆ ನಾವು ಇತರರಿಂದ ಸಹಾಯ ಪಡ್ಕೊಳ್ಳೋದ್ರಲ್ಲಿ ನಮ್ಮ ಜೀವನ ಕಳ್ಕೊಂಡ್ಬಿಡ್ತೀವಿ ಹೊರತು ಮತ್ತೊಬ್ಬರಿಂದ ನಮ್ಮಿಂದ ಸಹಾಯ ಮಾಡಕ್ ಆಗೋದೇ ಇಲ್ಲ. ನಾವು ಅವಾಗ ಉಪಯೋಗ ಇಲ್ಲದ ವ್ಯಕ್ತಿ ಆಗ್ತೀವಿ. ಹಂಗಾಗ್ಬಾರ್ದು. ನಾವು ಕೂಡ ನಮ್ಮ ಮನೆಗೆ ಉಪಕಾರಿ ಆಗ್ಬೇಕು, ಊರಿಗೆ ಉಪಕಾರಿ ಆಗ್ಬೇಕು, ನನ್ನ ಬದುಕಿಗೆ ನಾನು ಉಪಕಾರಿ ಆಗ್ಬೇಕು. ಮೊದಲು ನನ್ನ ಬದುಕಿಗೆ ನಾನು ಉಪಕಾರಿ ಆದ್ನಂದ್ರ ನನ್ನ ಮನೆಗೂ ಉಪಕಾರಿಯಾಗಿರ್ತೀನಿ, ಊರಿಗೂ ಉಪಕಾರಿಯಾಗಿರ್ತೀನಿ, ಸಮಾಜಕ್ಕೂ ಉಪಕಾರಿಯಾಗಿರ್ತೀನಿ. ನನ್ನ ಬದುಕಿಗೆ ನಾನು ಮತ್ತವರ ಮೇಲೆ ಅವಲಂಬಿಸಿದ್ನಂತಂದ್ರ ಆಗ ನನ್ನ ಬದುಕು ಸ್ವಾವಲಂಬನೆಯ ಬದುಕಾಗಿರಲ್ಲ, ಅದು ಪರಾವಲಂಬನೆಯ ಬದುಕಾಗಿರ್ತದ, ನರಕ ಆಗ್ತದ. ಅದಕ್ಕೆ ಪರಿಸ್ಥಿತಿಗಳು ಕೆಟ್ಟವಲ್ಲ, ಅವಕಾಶಗಳು ನಮ್ಗೆ ಇಲ್ವೇ ಇಲ್ಲ ಅಂತೇಳಿ ನಾವು ಹೇಳ್ತೀವಿ ಅಂದ್ರೆ ಅದು ತಪ್ಪೇ ತಪ್ಪು. ಅವಕಾಶಗಳು ನಿರ್ಮಿಸ್ಕೊಳ್ಬೇಕಾಗ್ತದೆ ನಾವು ನಮ್ಮ ಸದೃಢವಾದ ಮನಸ್ಥಿತಿಯಿಂದ. ಪರಿಸ್ಥಿತಿ ಕೆಟ್ಟದಂತೀವಿ, ಇಲ್ಲ, ಮನಸ್ಥಿತಿ ಕೆಟ್ಟದ ಮೊದಲು. ಆ ಮನಸ್ಥಿತಿಯನ್ನ ಸರಿ ಮಾಡ್ಕೊಂಡ್ರೆ ಪರಿಸ್ಥಿತಿ ತಾನೇ ಸುದ್ದಾಗ್ತದೆ. ಅದಕ್ಕ ಮನಸ್ಥಿತಿಗೂ ಮತ್ತು ಪರಿಸ್ಥಿತಿಗೂ ಬಹಳ ಅವಿನಾಭಾವ ಸಂಬಂಧ. ಒಂದು ಪರಿಸ್ಥಿತಿ ಅಂದ್ರೆ ಕೆಟ್ಟದಂತ ಕಾಣಕತ್ತದಂದ್ರ ಅಲ್ಲಿ ನನ್ನ ಮನಸ್ಥಿತಿ ಸರಿಯಾಗಿತ್ತು ಅಂದ್ರ ಕೆಟ್ಟ ಪರಿಸ್ಥಿತಿಯಲ್ಲಿ ಕೂಡ ಒಂದು ಅವಕಾಶ ನನಗೆ ಸಿಗ್ತದ. ಅದನ್ನು ನಾನು ಯೋಚಿಸ್ತೀನಿ ಅಂತ ಶಕ್ತಿ ಆ ಮನಸ್ಸಿಗೆ ಅದ. ಅದಕ್ಕ ಮನಸ್ಸನ್ನ ಸದೃಢವಾಗಿ ಇಟ್ಟುಕೊಳ್ಳುವತ್ತ ನಮ್ಮ ಗಮನ ಇರಬೇಕು. ಸದೃಢವಾದ ಮನಸ್ಥಿತಿಗಾಗಿ ನಾವು ಆ ಕೆಲವೊಂದು ವಿಚಾರಗಳನ್ನು ನಮ್ದಾಯಿಸ್ಕೊಳ್ಬೇಕಾಗ್ತದೆ. ಏನಂದ್ರೆ ಬಂದದ್ದು ಬರ್ಲಿ ಹೋದದ್ದು ಹೋಗ್ಲಿ ಅನ್ನೋ ಭಾವ ಮೊದ್ಲು ಇರ್ಬೇಕು ನಮ್ಗೆ. ಯಾವುದಕ್ಕೂ ಜಾಸ್ತಿ ಅನ್ಕೊಂಡು ಕುಂದ್ರೋದ್ರಿಂದ ದುಃಖ ಆಗ್ತದ. ಅನ್ಕೊಂಡ್ ಕುಂದ್ಬಾರ್ದು. ಬಂದಾಗ ಅಷ್ಟೇ ಆತ್ಮೀಯವಾಗಿರ್ಬೇಕು, ಹೋದಾಗ ಮರ್ತು ಬಿಡ್ಬೇಕು. ಯಾಕಂದ್ರೆ ಇಲ್ಲಿ ಯಾವುದೂ ಶಾಶ್ವತ ಅಲ್ಲೇ ಅಲ್ಲ. ಹಿಂಗ್ ಬರ್ತಾವ ಹಿಂಗ್ ಹೋಗ್ತಾವ. ಮತ್ ಕೆಟ್ಟ ಪರಿಸ್ಥಿತಿ ಬಂದಾಗ ಒಂದು ಗಮನ ನಮ್ಮ ಮನಸ್ಸಿನಾಗ ಯಾವಾಗಲೂ ಇರ್ಬೇಕು, ಇದು ಭಾಳ ದಿನ ಇರಲ್ಲ, ಈ ಥರಲ್ಲಿ ನಾನು ಗಟ್ಟಿ ಆಗ್ಬೇಕು, ಇದನ್ನ ನಾನು ಎದುರಿಸ್ಬೇಕು, ಈ ಮನಸ್ಥಿತಿ ಈ ಮನೋಭಾವ ನಮ್ಗ ಇರಬೇಕು ಅಂದಾಗ ಮಾತ್ರ ಮನಸ್ಸು ಗಟ್ಟಿ ಆಗ್ತದೆ. ಮತ್ತೆ ಯಾವುದೇ ಪರಿಸ್ಥಿತಿ ಇರಲಿ, ಎದೆ ಉಣಿಯೋದ್ರಿಂದ ಆ ಪರಿಸ್ಥಿತಿ ಆ ಸಮಸ್ಯೆ ಬಗೆಹರಿಯೋಕಿಲ್ಲ. ನಾವು ಹ್ಮ್ ಸದೃಢ ಮನಸ್ಥಿತಿ ಹೊಂದೋದ್ರಿಂದ ಆ ಪರಿಸ್ಥಿತಿ ಬಗೆಹರಿಕತ್ತು. ಅದನ್ನು ಕೂಡ ನಾನು ನೆನಪಿನಾಗಿರ್ಬೇಕು. ಪರಿಸ್ಥಿತಿ ಕೆಟ್ಟದ ಅಂದಾಗ ಅವಾಗೆಲ್ಲ ನೆನಪಾಗ್ತೀವಿ ನಾವು, ಎದೆ ಉಳಿತೀವಿ, ವೀಕ್ ಆಗ್ತೀವಿ. ಮನ್ಸು ವೀಕ್ ಮಾಡ್ಕೊಂಡು ಕುಂತೇವಂದ್ರೆ ಬದುಕೇ ವೀಕ್ ಆಗ್ತದೆ, ಆಗ್ಬಾರ್ದು. ಧನ್ಯವಾದಗಳು.